ಹಾಯ್ ಫ್ರೆಂಡ್ಸ್, ಸೀರಿಯಲ್ಸ್ ಅಂತೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಶ್ರೀರಸ್ತು ಶುಭಮಸ್ತು ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಮರ್ಥನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಅವನು ಕಟ್ಟಕಟ್ಟೆಯಲ್ಲಿ ಬಂದು ನಿಲ್ತಾನೆ. ಆವಾಗ ಲಾಯರು ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ತಾವರೆಕೆರೆಯಲ್ಲಿರೋ ರಿಂಗ್ ರೋಡಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ your honour. ಅಲ್ಲಿ ಇಬ್ಬರು ವೃದ್ಧರನ್ನ ಆಕ್ಸಿಡೆಂಟ್ ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ತೀರ್ಕೊಂಡಿದ್ದಾರೆ, ಒಬ್ಬರಿಗೆ ತೀವ್ರ ಗಾಯ ಆಗಿದೆ ಅಂತ ಹೇಳ್ತಾರೆ ಲಾಯರು. ಹಾಗೇನೆ ಪೊಲೀಸ್ ಸ್ಟೇಷನಲ್ಲಿ ರಿಜಿಸ್ಟ್ರೇಷನ್ ಆಗಿದೆ, ಹಿಂಗೆ ಆಗಿರೋದು ಆಕ್ಸಿಡೆಂಟು. ಕಾರನ್ನು ಸಹಿತ ನಿಲ್ಲಿಸ್ತಾನೆ, ಹಾಸ್ಪಿಟ್ಲಿಗೂ ಸಹಿತ ಸೇರ್ತಾನೆ, ಇವರು ಹಂಗೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಲಾಯರು. ಆಮೇಲೆ ಎಫ್ ಐ ಆರ್ ಹಾಕ್ಬಿಟ್ಟು ಅರೆಸ್ಟ್ ಮಾಡಿದ್ದಾರೆ ಪೊಲೀಸ್ನವರು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಲಾಯರು. ಲಾಯರು ಸಮರ್ಥ ಹತ್ರ ಬಂದುಬಿಟ್ಟು ಆ ರಾತ್ರಿ ಏನಾಯಿತು ಹೇಳಿ ಸಮರ್ಥ ಅಂತ ಕೇಳ್ತಾರೆ. ಅದಕ್ಕೆ ಸಮರ್ಥ, ನಾನು ಮಾಧವ್ರ ಮನೆಯಿಂದ ಆ ರಾತ್ರಿ ಕಾರ್ ತೊಗೊಂಡು ಹೋದೆ ತಾವರೆಕೆರೆಗೆ. ಹೋಗ್ತಾ ಇದ್ದಾಗ ಇದ್ದಕ್ಕಿದ್ದಂಗೆ ಇಬ್ಬರು ಅಡ್ಡ ಬಂದುಬಿಟ್ರು. ಫಾಸ್ಟಾಗಿ ಕಾರ್ ಇದ್ದದ್ರಿಂದ ನಾನು ಅವ್ರಿಗೆ ಗುದ್ಬಿಟ್ಟೆ. ಏನಾಗ್ಬೋದು ಅಂತ ಹೇಳ್ಬಿಟ್ಟು ನನಗೆ ಹೆದರ್ಕೊಂಬಿಟ್ಟು ನಾನು ಅಲ್ಲಿಂದ ಹೊರಟ್ಬಿಟ್ಟೆ ಅಂತ ಹೇಳ್ತಾನೆ ಸಮರ್ಥ. ಲಾಯರು ಆಕ್ಸಿಡೆಂಟ್ ಮಾಡಿದ್ದು ನೀವೇ ಅಂತ ಹೇಳ್ಬಿಟ್ಟು ಒಪ್ಕೊತೀರ ಅಂತ ಹೇಳ್ಬಿಟ್ಟು ಸಮರ್ಥನ ಕೇಳ್ತಾನೆ. ಹೌದು, ನಾನೇ ಮಾಡಿದ್ದು ಅಂತ ಹೇಳ್ಬಿಟ್ಟು ಸಮರ್ಥ ಹೇಳ್ತಾರೆ. ಸಮರ್ಥ ಸಮರ್ಥ ಕಡೆ ಲಾಯರು ಎದ್ದು ಬಂದುಬಿಟ್ಟು, ಸಮರ್ಥ ಅವರು ಈ ಆಕ್ಸಿಡೆಂಟ್ ಮಾಡಿಲ್ಲ, ಯಾವುದೋ ಒತ್ತಡದಿಂದ ಮಾ ಹೇಳ್ತಾ ಇದ್ದಾರೆ ಹಿಂಗೆ ಅಂತ ಹೇಳ್ಬಿಟ್ಟು ನಮಗೆ ಅನ್ನಿಸ್ತಾ ಇದೆ, ನಾವು ವಿಚಾರಣೆ ಮಾಡೋಕ್ಕೆ ನೀವು ನಮಗೆ ಪರ್ಮಿಷನ್ ಕೊಡಬೇಕಂತ ಹೇಳ್ಬಿಟ್ಟು ಜಡ್ಜ್ನ ಕೇಳ್ಕೊತಾರೆ. ದತ್ತ ಅವ್ರನ್ನ ವಿಚಾರಣೆಗೆ ಕರೀತಾರೆ. ಆವಾಗ ನಾವು ತಾವರೆಕೆರೆಗೆ ನಾನು ನಮ್ಮ ಬೀಗರು ಏನೋ ಸ್ವಲ್ಪ ಕ ಕೆಲಸದ ಮೇಲೆ ಹೋಗಿದ್ವಿ, ಲೇಟ್ ಆಗಿತ್ತು, ಅದಕ್ಕೋಸ್ಕರ ರೋಡಲ್ಲಿ ನಡ್ಕೊಂಡು ಬರ್ತಾಯಿದ್ವಿ ಬಸ್ ಸ್ಟ್ಯಾಂಡಿಗೆ ಬರೋಣ ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ಯಾವುದೋ ಒಂದು ಕಾರ್ ಬಂದು ಗುದ್ಬಿಡ್ತು. ಆವಾಗ ನಾನು ಒಂದು ಕಡೆ ಬಿದ್ದೆ, ನಮ್ಮ ಬೀಗರು ಒಂದು ಕಡೆ ಬಿದ್ದರು. ಆಗ ಬಿದ್ದಾಗ ನಮ್ಮ ಬೀಗರು ಅಲ್ಲೇ ಸ್ಪಾಟ್ ಡೆತ್ ಅಂತ ಗೊತ್ತಾಯಿತು, ಕೇಳಿ ಬೇಜಾರಾಯಿತು ಅಂತ ಹೇಳ್ತಾರೆ. ಹಾಗಾದರೆ ಆಕ್ಸಿಡೆಂಟ್ ಯಾರು ಮಾಡಿದಾರೋ ಅಂತ ಹೇಳಿ ನಿಮಗೆ ಗೊತ್ತಾ ಅಂತೇಳಿ ಲಾಯರ್ ಕೇಳ್ತಾರೆ. ಅದಕ್ಕೆ ಇಲ್ಲ, ನನಗೆ ಯಾರು ಅಂತ ಅವಾಗ ಗೊತ್ತಾಗಿಲ್ಲ ಸರ್, ಆ ಗಾಬರಿಯಲ್ಲಿ ನಮಗೆ ಏನು ನೋಡೋಕ್ಕಾಗಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮ ಮೊಮ್ಮಗನೇ ಆಕ್ಸಿಡೆಂಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ನಂಬ್ತೀರಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ ಲಾಯರು. ಅದಕ್ಕೆ ದತ್ತ ಅವರು ಇಲ್ಲ ಅಂತ ನಾನು ಹೇಗೆ ಹೇಳಿ, ಅವನೇ ಒಪ್ಕೊಂಡಿದ್ದಾನಲ್ಲ ಅಂತ ಹೇಳ್ತಾರೆ. ಲಾಯರು ಸಮರ್ಥ ತಪ್ಪು ಒಪ್ಕೊತಾ ಇರ್ಬೋದು, ಆದರೆ ಅವರು ತಪ್ಪು ಮಾಡಿಲ್ಲ ಅನ್ನೋದಕ್ಕೆ ನನ್ನ ಹತ್ರ ಸಾಕ್ಷಿಗಳಿದೆ ಅಂತ ಹೇಳ್ತಾರೆ. ಆಗ ಮಾಧವ್ ಸರ್ನ ಕರೀತಾರೆ. ಮಾಧವ್ ಬಂದುಬಿಟ್ಟು, ಮಾಧವ್ ಅವರೇ ಏನು ಹೇಳ್ತೀರಾ ಅಂತ ಕೇಳ್ತಾರೆ. ಸಮರ್ಥ ಈ ಆಕ್ಸಿಡೆಂಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಯಾಕೆ ಅಂತಂದರೆ ಅವತ್ತು ರಾತ್ರಿ ಅವನು ನಮ್ಮ ಮನೆಯಲ್ಲಿದ್ದ. ಏನಕ್ಕೆ ಅಂತಂದರೆ ನನ್ನ ತಮ್ಮನ ಮಗಳ ಮದುವೆ ಇತ್ತು ನಾಳೆ ಬೆಳಗ್ಗೆ, ಅದಕ್ಕೋಸ್ಕರ ರಾತ್ರಿ ಹಗಲೆಲ್ಲ ಕೆಲಸ ಮಾಡ್ಕೊತ ಅಲ್ಲೇ ಇದ್ದ. ಲಾಸ್ಟಲ್ಲಿ ನಾವೇ ಅಲ್ಲಿ ನಮ್ಮ ಮನೆಯಲ್ಲೇ ಮಲಗಿದ್ದ, ನಾವೇ ನೋಡಿದ್ದೀವಿ, ಈ ಆಕ್ಸಿಡೆಂಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ ಮಾಧವ್ ಸರು. ವಿಚಾರಣೆಗೆ ಅವಿನಾಶ್ನ ಸಹಿತ ಕರೀತಾರೆ. ಅವಿನಾಶ್ನ ಕೇಳ್ತಾರೆ, ಸಮರ್ಥ ಅವರು ಈ ನಿಮ್ಮ ಮನೇಲೇ ಇದ್ರಾ ಅಂತ ಹೇಳ್ಬಿಟ್ಟು. ಹೌದು ಸರ್, ನಮ್ಮ ಮನೇಲೇ ಇದ್ದರು. ಅವರು ಡೆಕೋರೇಷನು ಮತ್ತು ರಿಟರ್ನ್ ಗಿಫ್ಟು ಎಲ್ಲ ಅವರೇ ನೋಡ್ಕೊತ ಇದ್ದಿದ್ದು. ಸುಮಾರು ಹೊತ್ತು ಲೇಟ್ ಆಗುವವರೆಗೂ ಸಹಿತ ಅವ್ರು ಕೆಲಸನೇ ಮಾಡ್ತಾಯಿದ್ರು ನಮ್ಮ ಮನೆಯಲ್ಲಿ. ಅವರು ಆಕ್ಸಿಡೆಂಟ್ ಮಾಡೋಕ್ಕೆ ಸಾಧ್ಯನೇ ಅಂತ ಹೇಳ್ಬಿಟ್ಟು ಅವಿನಾಶ್ ಸಹಿತನೂ ಹೇಳ್ತಾರೆ. ಅಭಿನ ವಿಚಾರಣೆ ಕರೀತಾರೆ. ಅದಕ್ಕೆ ಅಭಿ ಹೇಳ್ತಾನೆ, ಮನೇಲೇ ಇದ್ರು ಅಂತ ನೀವು ಹೇಳ್ತೀರಾ ಅಂತ ಹೇಳ್ಬಿಟ್ಟು. ಇಲ್ಲ, ಖಂಡಿತ ಹೋಗಿಲ್ಲ, ಅವನು ಮನೆಗೆ ಇದ್ದ.